Thanks. ಇಷ್ಟು ದಿನ ನನ್ನನ್ನು ನಿಮ್ಮ ಕುಟುಂಬದವನಾಗಿ ನೋಡ್ಕೊಂಡಿದ್ದಕ್ಕೆ ತುಂಬ thanks. ನೀವು ತೋರಿಸಿರೋ ಪ್ರೀತಿ, ಕಾಳಜಿ ಇದನ್ನ ನಾನು ಯಾವತ್ತೂ ಮರೆಯಲ್ಲ. ನನ್ನಿಂದ ನಿಮ್ಮೆಲ್ಲರ ಮನಸ್ಸಿಗೆ ನೋವಾಗಿದೆ ಅಂತ ಗೊತ್ತು. ಸಾಧ್ಯ ಆದರೆ ಪ್ಲೀಸ್ ನನ್ನ ಈ ಮನೇಲಿ ಯಾರಿಗೆ ಏನೇ ಸಮಸ್ಯೆ ಆಯ್ತು ಅಂತ ನನಗೆ ಗೊತ್ತಾದ್ರೂ ಹಾಗೆ ವಂಶಿ ಯಾರ ಪರ್ಮಿಷನ್ ಕಾಯ್ದೆ ಎಲ್ಲಿದ್ರು ಬಂದೇ ಬರ್ತಾನೆ.
ವಂಶಿ, ನನ್ನ ಕ್ಷಮಿಸ್ಬಿಡು. ಪಾಪ ನಿನಗೆ ನನ್ನಿಂದ ತುಂಬಾ ಅವಮಾನ ಆಗ್ಬಿಡ್ತು.
ಏ ನೀನೊಳ್ಳೆ. ಆಕ್ಚುಲಿ ನನ್ ಬಂದ್ ಕೆಲಸ ತಕ್ಕ ಮಟ್ಟಿಗೆ ಆಯ್ತಲ್ಲ ಅನ್ನೋ ಖುಷಿ ನನಗೆ. ಒಟ್ನಲ್ಲಿ ಅಜಿತ್ ಭೂಮಿಯವರು ತೋರಿಸೋ ಪ್ರೀತಿ ಮನದಟ್ಟಾಗ್ಬೇಕಿತ್ತು. ಆ ಕೆಲಸ ನಿಷ್ಠೆಯಿಂದ ಮಾಡಿದ್ದೀನಿ.
ಆದರೂ ಇಷ್ಟು ದಿನ ಪ್ರೀತಿ ತೋರಿಸಿದ ಮನೆಯವರು ಈಗ ಒಂದೇ ಸಲ.
ಸತ್ಯಣ್ಣ, ಅವರು ತಮ್ಮ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿದಾರಷ್ಟೇ. ಬಹುಶಃ ಯಾರೇ ಇದ್ದಿದ್ರು ಇದನ್ನೇ ಮಾಡ್ತಿದ್ರೇನೋ. ಮತ್ತೆ ಎಲ್ಲರೂ ಅವ್ರವ್ರ ಪಾಯಿಂಟ್ ಆಫ್ ವ್ಯೂ ಕರೆಕ್ಟ್ ಆಗಿದ್ದಾರೆ. ನೀವು ಜಾಸ್ತಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಸತ್ಯಣ್ಣ, ಹೊರಡ್ಲ? ಬಾಯ್.
ನನಗ್ ಬಾಯ್ ಹೇಳಲ್ವಾ? Thank you Vamshi. To be frank, ನನ್ನ ಮನಸ್ಸನ್ನ ತುಂಬ ಹಗ್ರ ಮಾಡಿಬಿಟ್ರಿ.
ಅಜಿತ್ ಸಾಹೇಬ್ರೆ, ಪ್ರೀತಿಸಿದವ್ರಿಗೋಸ್ಕರ ಇಷ್ಟು ಮಾಡಿಲ್ಲ ಅಂದ್ರೆ ಹೇಗೆ ಹೇಳಿ? It's my pleasure.
ನಾನು ನಿಮ್ಮನ್ನ ತುಂಬ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ. I am really sorry. ಮತ್ತು ಅಪೇಕ್ಷೆಯಿಂದ ನಿಮ್ಗೆ ಹೀಗಾಯಿತು, ಅದಕ್ಕೂ ನನ್ನ ಕಡೆಯಿಂದ ಸಾರಿ ಕೇಳ್ತೀನಿ.
ನೀವು ಯಾವಾಗಲೂ ಸಾರಿ ಕೇಳಬಾರ್ದು ಸಾಹೇಬ್ರೆ. ಇನ್ಫ್ಯಾಕ್ಟ್ ಇದರಲ್ಲಿ ಯಾರ ತಪ್ಪೂ ಇಲ್ಲ. ನನ್ನಿಂದ ಕೂಡ ಬೇಜಾರಾಗಿದೆ. ಅದಕ್ಕೆ ಇವಾಗ ನಾನು ಸಾರಿ ಕೇಳಬೇಕಾ?
ಏಯ್, ಇಲ್ಲ ಇಲ್ಲ ಇಲ್ಲ, ನೀವು ನನಗೆ ನನ್ನ ಸತ್ಯಣ್ಣನ ಥರ ಬ್ರದರ್ ಆಗ್ಬಿಟ್ರಿ.
ಆಹಾ, ಇಂಥ ಗಳಿಗೆಗೋಸ್ಕರ ನಾನು ಎಷ್ಟು ದಿನದಿಂದ ಕಾಯ್ತಿದ್ದೆ ಕೇಳಿಯ. ನಿಜ ಹೇಳ್ಬೇಕು ಅಂದ್ರೆ ನೀವಿಬ್ರು ಗೆದ್ದು ಬಿಟ್ರಿ.
ನೀವು ಗೆದ್ದಿದ್ದು ಸತ್ಯಣ್ಣ, ಯಾಕಂದ್ರೆ ಇದನ್ನೆಲ್ಲ ನೀವೇ ಅಲ್ವಾ ಪ್ಲಾನ್ ಮಾಡಿದ್ದು?
ಏಯ್.
ಅಜಿತ್ ಅವರೇ, ನೀವು ಹೇಳಿದ್ದೆಲ್ಲ ನಿಜ ಅಂತ ನಿಮ್ ಹೆಂಡತಿಗೆ ಅರ್ಥ ಆಗಿದೆ ಇಲ್ವೋ ಅಂತ ಮೊದಲು ತಿಳ್ಕೊಳ್ಳಿ. ಅರ್ಥ ಆಗಿದ್ರೆ ಅದಕ್ಕಿಂತ ಒಳ್ಳೆ ವಿಚಾರ ಇಲ್ಲ. ಮನೆಯವ್ರನ್ನ ಒಪ್ಸೋದಕ್ಕೆ ನೀವು ನಾಟಕ ಆಡಿದ್ರಿ ಅಂತ ಭೂಮಿ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ರೆ ದಯವಿಟ್ಟು ಬೇಗ ಅವ್ರಿಗೆ ಅರ್ಥ ಮಾಡಿಸಿ. ಯಾಕೆ ಹೀಗೆ ಹೇಳ್ತಿದ್ದೀನಂದ್ರೆ ಲೈಫ್ ತುಂಬಾ ಶಾರ್ಟ್ ಅಲ್ವಾ? ಬರೀ ಈ ಗೊಂದಲದಲ್ಲೇ ಕಳೆದ್ರೆ ಮಜಾ ಇರಲ್ಲ. ಇನ್ ಮುಂದೆ ನಿಜವಾದ ಗಂಡ ಹೆಂಡತಿ ತರ ಜೀವನ ಮಾಡಿ ಸುಖವಾಗಿರಿ. ಯಾಕಂದ್ರೆ ಮುಂದಿನ ದಿನ ಅಕಸ್ಮಾತ್ ನಿಮ್ ಜೀವನದಲ್ಲಿ ಇನ್ಯಾರೋ ನನ್ನ ಹಾಗೆ ಬರೋ ಆಗಂತುಕ ನನ್ನ ಹಾಗೆ ಇರ್ತಂತ ಹೇಳಕ್ಕಾಗಲ್ಲ. ಸಿಗೋಣ ಸಾಧ್ಯ ಆದ್ರೆ. See you.
ಭೂಮಿ.
ಯಾಕ್ ಸಾಹೇಬ್ರೆ ಹೀಗ್ ಮಾಡಿದ್ರಿ?
ಅಲ್ಲ, ಏನ್ ಮಾಡಿದ್ರಿ ಅಂದ್ರೆ?
ಸಾಕು ಸಾಹೇಬ್ರೆ, ನಿಮ್ ಮನ್ಸಲ್ಲಿದ್ದಿದ್ದು ವಂಶಿ ಹಿನ್ನೆಲೆ ತಿಳ್ಕೋಬೇಕು ಅಂತ ತಾನೆ? ಅದಕ್ಕೆ ತಾನೆ ನೀವ್ ಹೋಗಿದ್ದು. ನೀವ್ ಹೋದವ್ರು ಮಾಡಿದ್ದೇನು?
ಅದೇನಂದ್ರೆ
ಬೇಡ ಸಾಹೇಬ್ರೆ, ನಿಮ್ ಉದ್ದದ ಕತೆ ನನ್ಗೆ ಯಾವ್ದು ಬೇಡ. ನಿಮ್ ಎಲ್ಲಾ ಮಾತುಗಳು ನೇರವಾಗೇ ಇರ್ಲಿ. ಆ ಅಪ್ಪು ಅವ್ರಿಗೆ ನಮ್ಮಿಬ್ರು ಮದ್ವೆ ಫೇಕ್ ಅನ್ನೋ ಡೌಟ್ ಬಂದಿದ್ಯಲ್ಲ, ಅದ್ ಹೇಗ್ ಸಾಹೇಬ್ರೆ? ಇವ್ರೆಲ್ರಿಗೂ ನಮ್ ವಿಷಯ ಹೇಗ್ ಗೊತ್ತಾಯ್ತು?
ಸತ್ಯ, ನಮ್ ಒಪ್ಪಂದದ ಮದುವೆ, ನಾಟಕದ ಪ್ರೀತಿ ಎಲ್ಲ ನಿಜ ಆಗ್ಬೇಕು ಅಂತ ಸತ್ಯಣ್ಣನೇ ಮಾಡಿದ ಪ್ಲಾನ್ ಇದು.
ನೀನು ನಿನ್ನ ಪ್ರೀತಿನ ಭೂಮಿ ಹತ್ರ ಹೇಳ್ಕೊಳ್ಳೋದಕ್ಕೆ ಎಷ್ಟೊಂದು ಒತ್ತಾಡ್ತಿದ್ದೆ, ಅದನ್ನ ನನಗೆ ನೋಡಕ್ಕಾಗ್ತಿರ್ಲಿಲ್ಲ.
ಸತ್ಯಣ್ಣ, ನಾನ್ ಯಾವತ್ತೂ ನಿಮ್ಮನ್ನ ಕ್ಷಮಿಸೋದಿಲ್ಲ. ಅಲ್ಲ ಸತ್ಯಣ್ಣ, ಇಷ್ಟು ದೊಡ್ಡ ನಾಟಕ ಆಡಿದ್ರು ನೀವು, ನಮಗ್ ಸ್ವಲ್ಪನೂ ಅನುಮಾನ ಬರ್ಲಿಲ್ವಲ್ಲ?
ಆದ್ರೆ ನಾನು ನಿನ್ ಮೇಲೆ ಸಂಶಯ ಪಟ್ಟಿದ್ದಕ್ಕೆ ಸಾರಿ ಭೂಮಿ.
ನೀವ್ ಯಾಕೆ ಸಾಹೇಬ್ರೆ ಸಾರಿ ಕೇಳ್ತಿದ್ದೀರಾ? ನಮ್ಮಿಬ್ರತ್ರನು ಸತ್ಯಣ್ಣ ಸಾರಿ ಕೇಳ್ಬೇಕು. ಜೊತೆಗ್ ಮನೆಯವರೆಲ್ಲ ನೀವ್ ನನ್ನನ್ನ ತುಂಬಾನೇ ಪ್ರೀತಿ ಮಾಡ್ತೀರಾ ಅಂತ ನಂಬ್ಕೊಂಡ್ಬಿಟ್ಟಿರ್ತಾರೆ ಪಾಪ.
ಅದ್ ನಿಜಾನೇ ಭೂಮಿ.
ನನಗೂ ಹಾಗೆ ಅನ್ಸ್ಬಿಡ್ತು ಸಾಹೇಬ್ರೆ. ಒಂದ್ ಕ್ಷಣ ನೀವ್ ತೋರ್ಸಿದ್ ಪ್ರೀತಿ ನೋಡಿ ನಾವಿಬ್ರು ನಿಜವಾದ ಗಂಡ ಹೆಂಡತಿ ಅಂತ ಅನ್ಕೊಂಬಿಟ್ಟೆ ಸಾಹೇಬ್ರೆ. ಅಷ್ಟು ಚೆನ್ನಾಗಿ ಎಮೋಷನ್ಸ್ನ ಕ್ಯಾರಿ ಮಾಡ್ತೀರಾ ನೀವು. ಅಲ್ಲ ಸಾಹೇಬ್ರೆ, ಆಡ್ತಿರೋ ನಾಟಕ ಅಂತ ಗೊತ್ತಿದ್ರು ಕಣ್ಣಲ್ಲೇ ಪ್ರೀತಿ ತೋರ್ಸ್ಬಿಡ್ತೀರಲ್ಲ, ಅದ್ ಹೇಗೆ?
ನಾಟಕನ?
ಸಾಹೇಬ್ರೆ, ಈಗ ಸುಮ್ನೆ ನನ್ ಮೇಲೆ ಪ್ರೀತಿ ಆಗಿದೆ, ಅದಾಗಿದೆ, ಇದಾಗಿದೆ ಅಂತೆಲ್ಲ ಹೇಳ್ಬೇಡಿ. ಹಾ
ಭೂಮಿ, ನಿಜಕ್ಕೂ.
ಸಾಹೇಬ್ರೆ, ನೀವು ಅಗ್ನಿ ಸಾಕ್ಷಿಯಾಗಿ ಆ ಒಂದೊಂದೇ ಸುತ್ತುವಾಗ ಹೇಳಿದ ಒಂದ್ ಒಂದ್ ಮಾತ್ ಕೇಳಿ ನನ್ ಕಣ್ ತುಂಬಿಡ್ತು ಸಾಹೇಬ್ರೆ. ಯಾಕಂದ್ರೆ ನೀವ್ ಅಲ್ಲಾಡಿದ್ ಒಂದ್ ಮಾತ್ ಸಹ ಪ್ರಾಕ್ಟೀಸ್ ಮಾಡಿ ಹೇಳ್ದಾಗಿರ್ಲಿಲ್ಲ. ಆ ಎಲ್ಲ ಮಾತುಗಳು ಮನ್ಸಿಂದ ಬಂದ ಹಾಗಿತ್ತು ಸಾಹೇಬ್ರೆ. ನಿಜ ಹೇಳ್ಬೇಕು ಅಂದ್ರೆ ನಾನು ಕೃಷ್ಣನ್ ಮುಂದೆ ಇದ್ದಾಗ್ಲೂ ಇದನ್ನ ನೆನ್ಸ್ಕೋತಾ ಇದ್ದೆ ಸಾಹೇಬ್ರೆ. ಆ ಮಾತ್ಗಳನ್ನೆಲ್ಲ ನೀವು ನಿಜಕ್ಕೂ ಪ್ರೀತಿಸೋ ಹುಡ್ಗಿ ಹತ್ರ ಹೇಳಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು ಸಾಹೇಬ್ರೆ. ಇನ್ನೊಂದ್ 2-3 ತಿಂಗಳಿರೋ ಕಾಂಟ್ರಾಕ್ಟ್ ಪಾರ್ಟ್ನರ್ ನಾನು. ನೀವ್ ಆಡಿದ ಅಷ್ಟು ದೊಡ್ಡ ದೊಡ್ಡ ಮಾತನ್ನ ತಡ್ಕೊಳ್ಳೋ ಅಂತ ಶಕ್ತಿ ನನ್ಗಿರುತ್ತೆ ಅಂತ ನೀವ್ ಹೇಗ್ ತಿಳ್ಕೊಂಡ್ರಿ ಸಾಹೇಬ್ರೆ?
ಅದು
ಸಾಹೇಬ್ರೆ, ನಿಮ್ಗೆ ಹೇಳೋದೇ ಮರ್ತ್ಬಿಟ್ಟೆ ನೋಡಿ ನಾನು. ಅಲ್ಲ ಸಾಹೇಬ್ರೆ, ನಿಮ್ ಕೈ ರಕ್ತನ ನನ್ನ ಕುಂಕುಮ ತರ ಇಡೋ ಅಗತ್ಯ ಇತ್ತಾ? ಅಯ್ಯೋ ಸಾಹೇಬ್ರೆ, ನೀವ್ ಆ ರೀತಿ ಎಲ್ಲ ಮಾಡಿದಾಗ ನಂಗದ್ ಎಷ್ಟು ಮುಜುಗರ ಆಯ್ತು ಗೊತ್ತಾ?
ಅಲ್ಲ ಭೂಮಿ.
ಅಯ್ಯೋ ಸುಮ್ಮನೆ ಇರಿ ಸಾಹೇಬ್ರೆ, ಕುಡಿಯೋದಕ್ಕೆ ಏನಾದ್ರು ತರ್ಲಾ? ಇನ್ಮೇಲಾದ್ರೂ ಎಲ್ಲ ಸಮಸ್ಯೆನೂ ಬಗೆಹರ್ಸಪ್ಪ.
ಸಂಗೀತ, ಕಾರಣ ಇಲ್ಲದೆ ಏನೂ ಆಗಲ್ಲ. ಏನಾಗುತ್ತೋ ಎಲ್ಲ ಒಳ್ಳೇದೇ ಆಗುತ್ತೆ.
ಓಹೋ ಹೋ ಹೋ, ಮದರ್ ಇಂಡಿಯಾ ಮತ್ತೆ ಪಾಪ್ಸಿ ಏನು ಬೆಳಗ್ ಬೆಳಗ್ಗೆ ಈ ರೇಂಜ್ ಊದಿನ ಕಡ್ಡಿ ಎಲ್ಲ ಹಚ್ಚಿ ದೇವ್ರಿಗೇನೋ ಅಪ್ಲಿಕೇಶನ್ ಹಾಕ್ತಿರೋಗಿದೆ. ಏನ್ ಸಮಾಚಾರ?
ನಚ್ಚಿ, ಇವತ್ತಿನ ದಿನ ಏನ್ ವಿಶೇಷ ಅನ್ನೋದು ನಿಂಗ್ ಗೊತ್ತಿಲ್ವೇನೋ? ಇವತ್ತು ಅಜಿತ್ ಹುಟ್ಟಿದ ದಿನ ಕಣೋ.
ಛೇ, ಎಲ್ಲ ಸರಿಯಾಗಿದ್ದಿದ್ರೆ ಇವನ್ ಬರ್ತ್ಡೇನ ಹಬ್ಬ ಥರ ಸೆಲೆಬ್ರೇಟ್ ಮಾಡ್ಬೋದಾಗಿತ್ತಲ್ವಾ? ಒಂದ್ ಕೆಲಸ ಮಾಡ್ಲಾ? ನಾನೇ ಅವನ ಹತ್ರ ಮಾತಾಡ್ಲಾ?
ಬೇಡ, ಬಿಟ್ಬಿಡು. ಹೋದ್ ಸತಿ ಏನು ಅವಾಂತರ ಆಗಿದೆ ಅಂತ ನಿನಗೆ ಗೊತ್ತಿದೆಯಲ್ಲ, ಅವನ್ನ ಅವನ ಪಾಡಿ ಬಿಟ್ಬಿಡು.
ಹೌದು ಕಣೋ ನಚ್ಚಿ, ನಿಮ್ಮಪ್ಪ ಹೇಳ್ತಿರೋದು ಕರೆಕ್ಟು. ನೋಡು, ಇಷ್ಟು ವರ್ಷ ಹೇಗ್ ನಡ್ಕೊಂಬಂತೋ ಇವತ್ತು ಹಾಗೆ ನಡೀಲಿ.
ಇವತ್ತು ಸಾಹೇಬ್ರು ಪಿಂಕ್ ಅಥವಾ ಬಿಳಿ ಕಲರ್ ಬಟ್ಟೆ ಹಾಕೊಂಡ್ರೆ.